7 ವರ್ಷದ ಸೋನಿಯಾ ಒಂದು ನಗರದಲ್ಲಿ ತನ್ನ ತಂದೆ ತಾಯಿ ಜೊತೆ ಇರ್ತಾ ಇದ್ಲು. ಸೋನಿಯಾನ ತಂದೆ 6 ಗಂಟೆಗೆ ಬಂದು ಕೆಲಸದಿಂದ ಆಕೆಗೆ ಓದಿಸ್ತಾ ಇದ್ರು.
ಮಗಳೇ ಹೇಳು, ಭಾರತದ ರಾಷ್ಟ್ರಪತಿ ಯಾರು?
ರಾಮನಾಥ್ ಕೋವಿಂದ್.
ಭಾರತದ ಬಾವುಟದಲ್ಲಿ ಯಾವ್ಯಾವ ಬಣ್ಣಗಳಿರುತ್ತೆ?
ಕೇಸರಿ, ಬಿಳಿ ಮತ್ತು ಹಸಿರು.
ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು?
ಹುಲಿ.
ಶಾಬಾಷ್ ಮಗಳೇ, ನೀನು ದೊಡ್ಡವಳಾದ್ಮೇಲೆ ಖಂಡಿತ ನಮ್ಗೆ ಒಳ್ಳೆ ಹೆಸರು ತರ್ತೀಯಾ.
ಭಾನುವಾರದ ದಿನ ಸೋನಿಯಾನ ತಂದೆ ಸೋನಿಯಾನ ಕರ್ಕೊಂಡು ರೋಡ್ಗೆ ಹೋಗ್ತಾ ಇದ್ರು ಮತ್ತೆ ಬಿಕಾರಿಗಳಿಗೆ ಹೊದಿಕೆ ಮತ್ತು ಬಟ್ಟೆನ ದಾನ ಕೊಡ್ತಿದ್ರು.
ಮಗಳೇ, ನಾವ್ ಯಾವಾಗ್ಲೂ ಬಡವರಿಗೆ ಸಹಾಯ ಮಾಡ್ಬೇಕು.
ಹ್ಞೂ ಅಪ್ಪ, ನಾನು ದೊಡ್ಡವಳಾದ್ಮೇಲೆ ಎಲ್ಲ ಬಡವ್ರಿಗೂ ದಾನ ಮಾಡ್ತೀನಿ.
ಒಂದು ದಿನ ಸೋನಿಯಾ ಮನೆಯ ಮೊದಲನೇ ಫ್ಲೋರಿನ ಬಾಡಿಗೆಗೆ ಬಾಡಿಗೆದಾರರು ಬರ್ತಾರೆ.
ನೋಡಿ ಸ್ವಾಮಿ, ನಾವು ಊರಿಂದ ಬರ್ತಾ ಇದ್ದೀವಿ. ನಮಗಿಲ್ಲಿ ಉಳ್ಕೊಳ್ಳೋದಕ್ಕೆ ಜಾಗ ಸಿಗ್ತಾ ಇಲ್ಲ. ನೀವು ನಿಮ್ಮ ಫಸ್ಟ್ ಫ್ಲೋರ್ನ ಬಾಡಿಗೆ ಕೊಟ್ಬಿಟ್ರೆ ತುಂಬಾ ಉಪಕಾರ ಆಗ್ತಿತ್ತು. ಸರಿ ಸರಿ, ಅದ್ರಲ್ಲೇನಂತೆ, ನೀವು 5,000 ರೂಪಾಯಿ ಬಾಡಿಗೆ ಕೊಟ್ರೆ ಸಾಕು.
ಬಾಡಿಗೆದಾರ ಸೋನಿಯಾನ ತಂದೆಗೆ 5,000 ರೂಪಾಯಿಯನ್ನ ಕೊಡ್ತಾರೆ. ಫಸ್ಟ್ ಫ್ಲೋರ್ನಲ್ಲಿ ಅವರು ಇರ್ತಾರೆ. ಆಮೇಲೆ ಅವರು ಗೊತ್ತಾಗುತ್ತೆ ಬಾಡಿಗೆಗೆ ಬಂದಿರೋಂಥ ಗಂಡ ಹೆಂಡತಿ ಇಬ್ರು ಅವರಿಬ್ರು ವಕೀಲರು ಅಂತ. ಒಂದು ದಿನ ಅಚಾನಕ್ಕಾಗಿ ಪೊಲೀಸರು ಸೋನಿಯಾ ಮನೆಗೆ ಬರ್ತಾರೆ. ಸೋನಿಯಾ ತಂದೆಗೆ ಹೇಳ್ತಾರೆ,
ನೀವು ಈ ಮನೆನ ಖಾಲಿ ಮಾಡ್ಬೇಕು. ಈ ಮನೆ ಅಡ್ವೊಕೇಟ್ ಓಂ ಪ್ರಕಾಶ್ ತಿವಾರಿದು. ಆದ್ರೆ ಓಂ ಪ್ರಕಾಶ್ ತಿವಾರಿ ನಮ್ಮ ಮನೆ ಬಾಡಿಗೆದಾರರು. ಈ ಮನೆ ಅಂತೂ ನಮ್ದು. ಈ ಮನೆ ನಮ್ದು. ನೀವು ನಮ್ಮ ಮನೆಗೆ ಬಾಡಿಗೆಗಿರೋಕ್ ಬಂದಿದ್ರಿ. ಎಂಥ ಕೆಟ್ಟ ಜನ ನೀವು. ನಾನು ಕೋರ್ಟಲ್ಲಿ ಕೇಸ್ ಹಾಕ್ತೀನಿ ನಿಮ್ ವಿರುದ್ಧ.
ಸೋನಿಯಾ ತಂದೆ ಒಬ್ಬ ವಕೀಲರ ಹತ್ರ ಹೋಗ್ತಾರೆ. ಆದ್ರೆ ಆ ವಕೀಲ 1 ಲಕ್ಷ ರೂಪಾಯಿ ಫೀಸ್ನ ಕೇಳ್ತಾರೆ.
ಸರ್, ಇಷ್ಟೊಂದು ಫೀಸ್ ನಾನು ಹೇಗೆ ಕೊಡೋಕ್ಕಾಗತ್ತೆ? ನಂದೊಂದು ಚಿಕ್ಕ ಅಂಗಡಿ ಇದೆ ಅಷ್ಟೇ. ಅದೇ ನನ್ನ ಇನ್ಕಮ್ ಸೋರ್ಸ್ ಇತ್ತು. ಸ್ವಲ್ಪ ಹಣ ಬಾಡಿಗೆಯಿಂದ ಬರ್ತಿತ್ತು. ಈಗ ಅದನ್ನೂ ಅವ್ರು ಕಸ್ಕೊಂಡ್ಬಿಟ್ರು. ನೋಡಿ, ನೀವು ನನಗೆ ಫೀಸ್ ಕೊಡೋಕ್ಕಾಗ್ಲಿಲ್ಲ ಅಂದ್ರೆ ನಾನು ನಿಮ್ಮ ಕೇಸ್ ತಗೊಳಕ್ಕಾಗಲ್ಲ.
ಸೋನಿಯಾ ತಂದೆ ಫೀಸ್ನ ಅರೇಂಜ್ ಮಾಡೋದಕ್ಕಾಗೋದೇ ಇಲ್ಲ, ಮತ್ತೆ ಕೇಸನ್ನ ಸೋತ್ ಹೋಗ್ತಾರೆ. ಬೇರೆ ದಾರಿ ಇಲ್ಲದೆ ಸೋನಿಯಾನ ತಂದೆ ತಾಯಿ ಫುಟ್ಪಾತ್ನಲ್ಲಿ ಒಂದು ಗುಡಿಸಲನ್ನ ಹಾಕೊಂಡು ಉಳ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ತಾರೆ.
ಅಪ್ಪ, ಆ ಮನುಷ್ಯ ನಮ್ಮಿಂದ ನಮ್ಮನೇನ ಕಿತ್ಕೊಂಬಿಟ್ಟ. ನಾನ್ ದೊಡ್ಡೋಳಾದ್ಮೇಲೆ ಲಾಯರ್ ಆಗ್ತೀನಿ, ಆಮೇಲೆ ಬಡವ್ರಿಗೆಲ್ಲ ನ್ಯಾಯ ಕೊಡಿಸ್ತೀನಿ.
ಹೌದು ಮಗಳೇ, ನನಗೆ ಪೂರ್ಣ ವಿಶ್ವಾಸ ಇದೆ, ನೀನು ದೊಡ್ಡವಳಾದ್ಮೇಲೆ ಒಬ್ಬ ಪ್ರಾಮಾಣಿಕ ವಕೀಲಾಗ್ತೀಯಾ ಅಂತ.
ನಿಧಾನವಾಗಿ ಸೋನಿಯಾ ದೊಡ್ಡವಳಾಗ್ತಾಳೆ ಮತ್ತೆ ಕಾಲೇಜಲ್ಲಿ LLBಯನ್ನ ಓದ್ತಾಳೆ. ಆದರೆ ಒಂದು ದಿನ ಸೋನಿಯಾನ ತಂದೆ ಅಂಗಡಿಯಿಂದ ವಾಪಸ್ ಬರಬೇಕಾದ್ರೆ ಒಂದು ಕಾರು ಆತನಿಗೆ ಗುದ್ದು ಬಿಡುತ್ತೆ.
ಅವರ ಜೀವ ಹೋಗ್ಬಿಡತ್ತೆ.
ಮಗ್ಳೇ, ನಿಮ್ಮಪ್ಪ ಅಂತೂ ತೀರ್ಕೊಂಡ್ರು. ನೀನು ಇನ್ಮೇಲಿಂದ ಓದೋದ್ನ ನಿಲ್ಲಿಸ್ಬಿಡು. ನಾನು ಒಳ್ಳೆ ಕಡೆ ಸಂಬಂಧ ನೋಡಿ ನಿನಗೆ ಮದ್ವೆ ಮಾಡ್ತೀನಿ. ಇಲ್ಲ ಅಮ್ಮ, ನಾನು ಓದ್ಕೊಬೇಕು. ಮಗ್ಳೇ, ಹಠ ಮಾಡ್ಬೇಡ. ನಿಮ್ಮಪ್ಪನೂ ಜೀವಂತ ಇಲ್ಲ. ನನಗೆ ನಿನ್ ಓದಿನ ಖರ್ಚನ್ನ ಸಂಭಾಳ್ಸಕ್ ಆಗೋದಿಲ್ಲ.
ಸೋನಿಯಾಳ ತಾಯಿ ಸೋನಿಯಾಳ ಮದುವೆಯನ್ನ ಒಬ್ಬ ಹಳ್ಳಿ ಹುಡುಗನಿಗೆ ಮದುವೆ ಮಾಡ್ತಾಳೆ. ಆತ ಒಬ್ಬ ರೈತ ಆಗಿರ್ತಾನೆ. ಸೋನಿಯಾ ತನ್ನ ಪತಿಗೆ ಹೇಳ್ತಾಳೆ,
ಇಲ್ ಕೇಳಿ, ನಾನ್ ನನ್ನ ಓದ್ನ ಜಾರಿಯಲ್ಲಿಡ್ಬೇಕು ಅನ್ಕೊಂಡಿದೀನಿ. ನಾನ್ ಮನೆ ಕೆಲ್ಸನೂ ಮಾಡ್ತೀನಿ ಹಾಗೂ ರಾತ್ರಿ ಓದ್ಕೋತೀನಿ. ನೀವು ದಿನ ನನ್ನ ಕಾಲೇಜ್ಗೆ ಬಿಟ್ಟು ಬರೋದು ಮಾಡಿ.
ಆದ್ರೆ ಊರಿನ ಜನ ಏನಂತಾರೆ? ಇಲ್ಲಿ ಯಾವ ಹುಡುಗಿನೂ 10ನೇ ಕ್ಲಾಸ್ ನಂತರ ಓದಲ್ಲ, ಎಲ್ಲರೂ ತಮ್ಮ ಮನೇಲೇ ಇರ್ತಾರೆ.
ನನ್ಗೂ ಅರ್ಥ ಆಗತ್ತೆ, ಆದ್ರೆ ಯಾರಾದ್ರೂ ಒಬ್ರು ಶುರು ಮಾಡ್ಲೇಬೇಕಲ್ಲ. ನಾಳೆ ನನ್ನನ್ ನೋಡಿ ಇನ್ನೊಂದ್ 4 ಜನ ಓದಕ್ ಹೋಗ್ಬೋದಲ್ವಾ? ನನ್ನಿಂದ ಅವ್ರು ಪ್ರೇರಣೆಗೊಳ್ತಾರೆ.
ನೀನು ವಕೀಲ ಆಗ್ಬೇಕಂತ ಯಾಕೆ ನಿನ್ ಹಠ?
ಸೋನಿಯಾ ತನ್ನ ಚಿಕ್ಕ ವಯಸ್ಸಿನ ಎಲ್ಲ ಕಥೆಯನ್ನ ತನ್ನ ಪತಿಗೆ ಹೇಳ್ತಾಳೆ.
ಸರಿ, ನೀನು ಓದ್ಲೇಬೇಕು ಅಂದ್ರೆ ನಾನ್ ನಿನಗೆ ಸಂಪೂರ್ಣ ಬೆಂಬಲಿಸ್ತೀನಿ.
ಒಂದು ದಿನ ಸೋನಿಯಾಳ ಅತ್ತೆ ತನ್ನ ಮಗನಿಗೆ ಹೇಳ್ತಾಳೆ,
ನಿನಗೇನ್ ತಲೆ ಕೆಟ್ಟಿದ್ಯಾ? ಸೊಸೆನ ಯಾಕೆ ಕಾಲೇಜಿಗೆ ಬಿಡ್ತಾ ಇದ್ಯಾ? ನಮ್ ಮರ್ಯಾದಿ ಮಣ್ಪಾಲಾಗೋಗತ್ತೆ. ನಿನಗ್ ಗೊತ್ತಿದ್ಯಾ ನಮ್ಮ ಪಕ್ಕದ ಮನೆಯವ್ರು ಏನ್ ಹೇಳ್ತಿದಾರೆ ಅಂತ?
ಅಮ್ಮ, ಅಕ್ಕಪಕ್ಕದವ್ರದ್ದು ಚಿಂತೆ ಮಾಡಬೇಡ. ನಾಳೆ ಸೋನಿಯಾ ಏನಾದ್ರೂ ಸಾಧನೆ ಮಾಡಿದಾಗ ಇದೇ ಅಕ್ಕಪಕ್ಕದವರು ನಮಗೆ ತುಂಬಾ ಗೌರವ ಕೊಡ್ತಾರೆ ಮತ್ತು ತಮ್ಮನೆ ಹೆಣ್ಮಕ್ಳನ್ನು ಓದೋದಕ್ಕೆ ಕಾಲೇಜಿಗೆ ಕಳಿಸ್ತಾರೆ.
ಸೋನಿಯಾ ಕಾಲೇಜಿಂದ ಬಂದ ಮೇಲೆ ಮನೆಯ ಎಲ್ಲ ಕೆಲಸ ಮಾಡ್ತಾಳೆ. ಕಸ ಗುಡಿಸ್ತಾಳೆ, ಪಾತ್ರೆ ತೊಳಿತಾಳೆ, ಮತ್ತೆ ರಾತ್ರಿ ಎಲ್ಲ ಮಲಗದ ಮೇಲೆ ಲ್ಯಾಂಪನ್ನ ಹಚ್ಚಿ ಓದ್ಕೋತಾಳೆ. ಸೋನಿಯಾಳ LLB ಮತ್ತೆ LLMನು ಪೂರ್ತಿ ಮುಗಿಸಿದ ಮೇಲೆ ಅವಳು ಕೋರ್ಟಲ್ಲಿ ಪ್ರಾಕ್ಟೀಸ್ ಶುರು ಮಾಡ್ತಾಳೆ. ಮತ್ತವಳ ಕಠಿಣ ಶ್ರಮದ ಫಲ ಅವಳೊಬ್ಬ ಒಳ್ಳೆ ಲಾಯರ್ ಆಗ್ಬಿಡ್ತಾಳೆ. ಊರಿನ ಜನರು ಕೂಡ ಅವಳ ಹತ್ರ ಕಾನೂನಿನ ಸಲಹೆ ಕೇಳೋದಕ್ಕೆ ಬರ್ತಿರ್ತಾರೆ. ಒಂದು ದಿನ ಒಬ್ಬ ಮುದುಕ ತನ್ನ ಮಗಳ ಜೊತೆ ಸೋನಿಯಾನ ನೋಡೋದಕ್ಕೆ ಅಂತ ಬರ್ತಾನೆ. ಅಯ್ಯೋ ಮಗು, ಜಮೀನ್ದಾರರು ನನ್ನ ಜಮೀನ ವಶಪಡಿಸ್ಕೊಂಡ್ಬಿಟ್ಟಿದ್ದಾರೆ. ನನಗೇನ್ ಮಾಡ್ಬೇಕು ಅಂತಾನೆ ದಾರಿ ತೋಚ್ತಾನೆ ಇಲ್ವಲ್ಲ. ನನಗೆ ನನ್ನ ಜಮೀನು ಸಿಗದೆ ಹೋದ್ರೆ ನನ್ನ ಮಗುನ ನಾನು ಹೇಗ್ ಸಾಕೋದು? ಮತ್ತೆ ಇವಳಿಗೆ ನಾನು ಹೇಗ್ ಓದ್ಸೋದಕ್ಕಾಗುತ್ತೆ?
ಆಂಟಿ, ನಮ್ಮ ಆಸ್ತಿನ ನಮ್ಗೆ ವಾಪಸ್ ಕೊಡ್ಸಿ. ನಮಗೆ ಕಟ್ಟಕ್ ಹಣನೂ ಇಲ್ಲ, ಸಹಾಯ ಮಾಡಿ.
ಸೋನಿಯಾ ಆ ವಯಸ್ಸಾದವನ್ನ ಕೇಸ್ ತಗೋತಾಳೆ, ಕೋರ್ಟಲ್ಲಿ ವಾದ ಮಾಡ್ತಾಳೆ, ಮತ್ತೆ ಅವನ ಜಮೀನನ್ನ ವಾಪಸ್ ಕೊಡಿಸ್ತಾಳೆ. ಮತ್ತೆ ಸೋನಿಯಾ ಓಂ ಪ್ರಕಾಶ್ ಅನ್ನೋ ವ್ಯಕ್ತಿ ಮೇಲೆ ಅವಳು ಕೇಸನ್ನ ದಾಖಲು ಮಾಡ್ತಾಳೆ. ಕೋರ್ಟ್ನಲ್ಲಿ ಓಂ ಪ್ರಕಾಶ್ ತಿವಾರಿ ಮತ್ತೆ ಸೋನಿಯಾಳ ವಾದ ವಿವಾದಗಳು ನಡೆಯುತ್ತೆ.
ಕೊನೆಗೆ ಸೋನಿಯಾ ಕೇಸ್ ಗೆದ್ಬಿಡ್ತಾಳೆ. ಸೋನಿಯಾಗೆ ತನ್ನ ಮನೆ ವಾಪಸ್ ಸಿಕ್ಬಿಡುತ್ತೆ. ತನ್ನ ಹಳೆ ಮನೆ ವಾಪಸ್ ಪಡೆದ ಮೇಲೆ ಸೋನಿಯಾಳ ಅಮ್ಮ ತುಂಬಾ ಖುಷಿಯಾಗ್ತಾಳೆ. ಸ್ನೇಹಿತರೆ, ಇದ್ರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಸತ್ಯವಂತರಿಗೆ ನ್ಯಾಯ ಅನ್ನೋದು ಸಿಗೋದು.
ಈ ಕಥೆಯ ಪ್ರಾರಂಭ ಇವತ್ತಿಗೆ ಸರಿಯಾಗಿ 15 ವರ್ಷಗಳ ಹಿಂದೆ ಶುರುವಾಗಿದ್ದು. ಆಗ ಗಿರಿಧರ್ ಮತ್ತೆ ವಿಕ್ರಮ್ ಬಹಳ ಒಳ್ಳೆಯ ಸ್ನೇಹಿತರಾಗಿದ್ರು.
ವಿಕ್ರಮಣ್ಣ, ನನ್ನ ಮಗಳಿಗೀಗ 5 ವರ್ಷ ಆಗಿದೆ. ನನಗೆ ಈಗ್ಲಿಂದನೇ ಮುಂದೆ ಅವಳ ಮದುವೆ ಹೇಗ್ ಮಾಡೋದು ಅಂತ ಚಿಂತೆ ಆಗಿದೆ. ಅಯ್ಯಯ್ಯೋ, ಅವಳಿನ್ನೂ ಚಿಕ್ಕ ಹುಡುಗಿ ಕಣೋ. ಇದು ನಿಮ್ಗೆ ಹೇಗೆ ಅರ್ಥ ಆಗತ್ತೆ? ನಿಮ್ಗಂತೂ ಮಗ ಇರೋದಲ್ವಾ? ಆದ್ರೆ ನನಗೆ ಈಗ್ಲಿಂದನೇ ಅವಳ ಮದುವೆಗೆ ದುಡ್ಡನ್ನ ಎತ್ತಿಡ್ಬೇಕಾಗತ್ತೆ. ಅಯ್ಯೋ, ನಿನ್ನ ಮೈತ್ರಿ ಕೂಡ ನನಗೆ ಮಗಳಿದ್ದಂಗೆ ಕಣೋ. ಮತ್ತೆ ನೀನು ನಮ್ಮ ಸ್ನೇಹಕ್ಕೆ ವಿರುದ್ಧವಾಗಿ ಮಾತಾಡೋದನ್ನ ನಿಲ್ಸು. ಏನು ಹಂಗಂದ್ರೆ? ಅದೇನು ಅಂದ್ರೆ, ನನ್ನ ಮಗ ಗೋಪಾಲ್ನ ಮದುವೆನ ನಿನ್ನ ಮಗಳು ಮೈತ್ರಿ ಜೊತೆಗೇನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಗಿರಿಧರ್ ವಿಕ್ರಮನನ್ನ ತಬ್ಬಿಕೊಂಡ. ಈಗ 15 ವರ್ಷಗಳ ನಂತರ ಇಬ್ರು ಬಹಳ ದೊಡ್ಡವರಾಗಿದ್ರು. ಗಿರಿಧರ್ ಮೈಥಿಲಿನ ಎಷ್ಟು ಪ್ರೀತಿಯಿಂದ ನೋಡ್ಕೋತಿದ್ದ ಅಂದ್ರೆ ಅವಳು ಕುಂಬಳಕಾಯಿ ತರ ದುಂಡುಂಡುಗಾಗಿದ್ಲು. ಯಾವಾಗ ಗೋಪಾಲನ್ ಜೊತೆ ಮೈಥಿಲಿ ಮದ್ವೆ ಆಯ್ತೋ ಆಗ್ಲಿಂದ ವಿಕ್ರಮ್ ಮತ್ತೆ ಅವನ ಹೆಂಡತಿ ವಿಮಲಾ ಚಿಂತೆಗೆ ಈಡಾಗಿದ್ರು. ಮೈಥಿಲಿಗೆ ಆರಾಮದಾಯಕವಾದ ಜೀವನ ಅಭ್ಯಾಸ ಆಗಿತ್ತು. ಅವಳು ಅವಳ ಶರೀರಕ್ಕೆ ಜಾಸ್ತಿ ಶ್ರಮನ ಕೊಡ್ತಾ ಇರ್ಲಿಲ್ಲ.
ಅಮ್ಮ ಸೊಸೆ, ನಿಮ್ಮ ಮಾವನವ್ರಿಗೆ ಸ್ವಲ್ಪ ಟೀ ತಂದು ಕೊಡ್ತೀಯನಮ್ಮ? ತಂದೆ ಅತ್ತೆ ಅಮ್ಮ.
ಮೈಥಿಲಿ ಚಹಾದ ಕಪ್ಪೆತ್ಕೊಂಡು ನಿಧಾನವಾಗಿ ನಡ್ಕೊಂಡು ಬರ್ತಾ ಇದ್ಲು. ಇದನ್ನು ನೋಡಿದ ವಿಮಲಾ ಯೋಚನೆಗ್ ಬಿದ್ಲು, ಈಗ ಅವಳು ಏನ್ ಮಾಡಬಹುದು ಅಂತ. ಆ ರಾತ್ರಿ ವಿಮಲಾ ಮತ್ತೆ ವಿಕ್ರಮ್ ಇಬ್ರು ಮಾತಾಡ್ತಾ ಇದ್ರು.
ಏನ್ರಿ, ಮೈಥಿಲಿಯ ಗುಣ ನಡತೆ ತುಂಬಾ ಚೆನ್ನಾಗಿದೆ. ಆದ್ರೆ ಅವಳ ದೇಹ ಅವಳನ್ನ ಕೆಲ್ಸ ಮಾಡಕ್ ಬಿಡ್ತಾ ಇಲ್ಲ.
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಈಗ ಏನು ಮಾಡೋದು ಅಂತ.
ನೀವು ಚಿಂತೆ ಮಾಡ್ಬೇಡಿ, ನನ್ನ ಹತ್ರ ಒಂದು ಉಪಾಯ ಇದೆ.
ಮಾರನೇ ದಿನ ವಿಮಲಾ ಮೈಥಿಲಿನ ಕರೆದ್ಲು.
ಸೊಸೆ, ಅಮ್ಮ ಸೊಸೆ.
ಬಂದೆ ಅತ್ತೆಯಮ್ಮ. ನಮ್ಮ ಮನೆಯಲ್ಲಿ ಒಂದು ಸಂಪ್ರದಾಯ ಇದೆ. ಅದೇನಂದ್ರೆ, ನಮ್ಮನೆಗ್ ಬರೋ ಸೊಸೆ ಮದ್ವೆ ಆಗಿ 6 ತಿಂಗಳ ತನಕ ಊರಿನ ದೇವಸ್ಥಾನಕ್ ಹೋಗಿ ದಿನಾ ಸುತ್ತ ಬರ್ಬೇಕು. ಇದ್ರಿಂದ ನಮ್ಮನೇಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಸತ್ತೆ. ಹಾಗೆ ಆಗ್ಲಿ ಅತ್ತೆಯಮ್ಮ. ಆದ್ರೆ ಇದನ್ನ ಯಾವಾಗಿಂದ ಶುರು ಮಾಡ್ಲಿ? ಇವತ್ತಿಂದಾನೆ.
ವಿಮಲಾ ಹೇಳ್ದಂತೆ ಮೈಥಿಲಿ ದೇವಸ್ಥಾನದ ದಾರಿ ಹಿಡಿದ್ಲು. ಅವಳು ಜಾಸ್ತಿ ಓಡಾಡದೆ ಇದ್ದಿದ್ರಿಂದ ದೇವಸ್ಥಾನ ತಲುಪೋಷ್ಟ್ರಲ್ಲಿ ಅವಳು ತುಂಬಾ ಆಯಾಸಗೊಂಡಳು. ಮೈಥಿಲಿ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡು ಮತ್ತೆ ಅವಳು ನಡೆಯೋದಕ್ಕೆ ಶುರು ಮಾಡಿದ್ಲು.
ಅಯ್ಯೋ ದೇವ್ರೇ, ಇಲ್ಲಿವರೆಗೂ ಬರೀ 3 ಸುತ್ತಾಗಿರೋದು, 4 ಸುತ್ತು ಇನ್ನೂ ಬಾಕಿ ಇದೆ.
ಹಾಗೋ ಹೀಗೋ ಮಾಡಿ ಮೈಥಿಲಿ 7 ಸುತ್ತುಗಳನ್ನ ಮುಗಿಸಿ ಮನೆ ಕಡೆ ಹೆಜ್ಜೆ ಹಾಕಿದ್ಲು. ಮಾರನೇ ದಿನ ಕೂಡ ಅವಳು ಮಂದಿರವನ್ನ ತಲುಪಿ 7 ಸುತ್ತುಗಳನ್ನ ಮುಗಿಸಿ ಮನೆ ಕಡೆ ಹೊರಟ್ಲು. ಸ್ವಲ್ಪ ದಿನಗಳ ಬಳಿಕ ನಿರಾಯಾಸವಾಗಿ ಮೈಥಿಲಿ ಮಂದಿರದ ಬಳಿ ಬಂದ್ಲು ಮತ್ತು ದೇವಸ್ಥಾನವನ್ನ ಸುತ್ತು ಕೂಡ ಹಾಕಿದ್ಲು. ಇದನ್ ನೋಡಿದ್ದ ವಿಕ್ರಮ್ ಮತ್ತೆ ವಿಮ್ಲಾ ಬಹಳ ಸಂತೋಷಗೊಂಡ್ರು. 2 ತಿಂಗಳಲ್ಲಿ ಮೈಥಿಲಿಯ ಶರೀರದ ತೂಕ ಇಳಿಯತೊಡಗಿತು. ಅವಳೀಗ ಮುಂಚಿನಂತೆ ದಪ್ಪ ಇರ್ಲಿಲ್ಲ.
ಮಗಳೇ, ಸ್ವಲ್ಪ ನನ್ನ ಚಶ್ಮಾ ತಂದ್ಕೊಡಮ್ಮ.
ತಗೊಳ್ಳಿ ಮಾವನವ್ರೆ.
ಅರೆ ವಾವ್, ಏನಿವತ್ತು ಹೇಳಿದ ತಕ್ಷಣ ಬಂದ್ಬಿಡ್ತು.
ಮೈಥಿಲಿಗೆ ಅವಳ ಬದಲಾದ ಶಾರೀರಿಕ ಸೌಂದರ್ಯ ಬಹಳವಾಗಿ ಇಷ್ಟ ಆಯ್ತು. ಮೈಥಿಲಿ ದೇವಸ್ಥಾನಕ್ಕೆ ಸುತ್ತು ಹಾಕೋದನ್ನ ನಿಲ್ಲಿಸ್ಲೇ ಇಲ್ಲ. ಮತ್ತು ಬರೀ 6 ತಿಂಗಳಲ್ಲಿ ಮೈಥಿಲಿಯ ದೇಹ ಪೂರಾ ಬದಲಾಗಿತ್ತು. ಈಗ ಅವಳು ದಪ್ಪ ದಪ್ಪಗೆ ಗುಂಡಗಿರ್ಲಿಲ್ಲ, ಬದಲಾಗಿ ಅವಳು ಸುಂದರವಾದ ಯುವತಿಯಾಗಿ ಮಾರ್ಪಾಟಾಗಿದ್ಲು. ಮೈಥಿಲಿಯ ಈ ಸ್ಥಿತಿಯನ್ನು ನೋಡಿದ ಅವರ ತಂದೆ ಬೇಜಾರ್ ಮಾಡ್ಕೊಂಡಿದ್ರು ಮತ್ತು ಅವರು ವಿಮಲಾಳ ಬಳಿ ಕೇಳಿದ್ರು.
ಅಯ್ಯೋ ಬೀಗ್ರೆ, ನೀವಂತೂ ಜಾದೂನೇ ಮಾಡ್ಬಿಟ್ರಿ. ಆದ್ರೆ ಇದೆಲ್ಲ ನಡೆದಿದ್ದಾದ್ರೂ ಹೇಗೆ?
ಇದೆಲ್ಲವೂ ನಮ್ಮೂರಿನ ಗುಡಿಯಲ್ಲಿ ನೆಲೆಸಿರುವ ದೇವಿಯ ಕೃಪೆ. ದೇವಿಯ ಕರುಣೆಯಿಂದ ಹೀಗಾಗಿದೆ. ಜಯವಾಗಲಿ ನಮ್ಮ ದೇವಿಗೆ.
ಜಯವಾಗಲಿ ನಮ್ಮ ದೇವಿಗೆ.
ಜಯವಾಗ್ಲಿ ನಮ್ ದೇವಿಗೆ.
ಮೈಥಿಲಿಯ ಜೀವನಾನೇ ಬದ್ಲಾಯ್ತು. ಯಾಕೆ ಅಂದ್ರೆ ಅವಳ ಶರೀರದ ತೂಕ ಬಹಳ ಕಡಿಮೆ ಆಗಿತ್ತು ಮತ್ತು ಅದು ಸಾಧ್ಯವಾಗಿದ್ದು ಮೈಥಿಲಿ ದಿನಾಲೂ ನಡೀತಾ ಇದ್ದಿದ್ರಿಂದ. ಆದ್ರೆ ಇದೆಲ್ಲದರ ಶ್ರೇಯಸ್ಸು ವಿಮಲಾಳ್ಗೆ ಸಲ್ಬೇಕು. ಯಾಕೆ ಅಂದ್ರೆ ದುಂಡು ದುಂಡಾಗಿದ್ದ ಅವರ ಸೊಸೆಯನ್ನ ಅವಳು ಸ್ವಲ್ಪ ದಿನದಲ್ಲೇ ಸುಂದರವಾದ ಯುವತಿಯನ್ನಾಗಿ ಮಾಡಿದ್ಲು. ಈ ಕತೆ ನಮ್ಗೆ ಏನ್ ತಿಳಿಸ್ತು ಅಂದ್ರೆ, ಅಗತ್ಯಕ್ಕಿಂತ ಹೆಚ್ಚು ತೂಕ ಆರೋಗ್ಯಕ್ಕೆ ಹಾನಿಕರ ಅಂತ. ಅದು ನಮ್ಮ ದೇಹವನ್ನ ಸುಸ್ತು ಮತ್ತು ಆಯಾಸಕ್ಕೀಡು ಮಾಡುತ್ತೆ ಅಂತ.
ಹೇಮಲತಾ ತನ್ ಮಗನ್ ಮದ್ವೆನ ತುಂಬಾ ಜೋರಾಗಿ ಧೂಮ್ ಧಾಮಾಗ್ ಮಾಡಿದ್ರು. ಕೆಲವು ತಿಂಗಳ ತನಕ ಹೇಮಲತಾ ಅವ್ರ ಸೊಸೆ ಪಲ್ಲವಿ ಅವ್ರಿಗೋಸ್ಕರ ತುಂಬಾ ಚೆನ್ನಾಗಿ ಸೇವೆ ಮಾಡ್ತಿದ್ಲು.
ಸೊಸೆ, ಒಂದು ಕಪ್ ಟೀ ಕೊಡ್ತೀಯಾ? ಈಗ ತರ್ತೀನತ್ತೆ.
ಇದನ್ ನೋಡಿ ಹೇಮಲತಾ ತುಂಬಾ ಖುಷಿಯಾಗಿದ್ಲು. ಕೆಲವು ದಿನಗಳ ನಂತರ ಅವ್ರ ಮಗ ಪಂಕಜ್ ಸಿಟಿಯಲ್ಲಿ ಕೆಲ್ಸ ಮಾಡಕ್ಕೆ ಅಂತ ಹೊರಟೋದ್ರು. ಇವಾಗ್ ನೋಡಿದ್ರೆ ಪಲ್ಲವಿ ನಡವಳಿಕೆ ತುಂಬಾ ಬದ್ಲಾಗೋಗಿತ್ತು.
ಸೊಸೆ, ಒಂದು ಕಪ್ ಟೀ ಕೊಡ್ತೀಯಾ? ಅತ್ತೆಯವ್ರೆ, ನಂಗ್ ಮನೇಲಿ ಬಹಳ ಕೆಲ್ಸ ಇದೆ. ನಿಮಗ್ ಟೀ ಬೇಕಾದ್ರೆ ನೀವೇ ಮಾಡ್ಕೊಳ್ಳಿ, ತಿಳಿತಾ?
ಹೇಮಲತಾ ಅವ್ರಿಗೆ ತನ್ ಸೊಸೆ ನಡವಳಿಕೆ ಒಂಚೂರು ಇಷ್ಟ ಆಗ್ತಾ ಇರ್ಲಿಲ್ಲ. ಈಗ ಹೇಮಲತಾ ಅವ್ರ ಸೊಸೆ ಸರಿಯಾದ ಸಮಯಕ್ಕೆ ಅವ್ರಿಗೆ ಊಟನೂ ಕೊಡ್ತಾ ಇರ್ಲಿಲ್ಲ. ಇದನ್ ನೋಡಿ ಹೇಮಲತಾ ಯೋಚನೆ ಮಾಡಿದ್ರು, ತನ್ ಸೊಸೆಗೆ ಒಂದ್ ಒಳ್ಳೆ ಪಾಠ ಕಲಿಸ್ಬೇಕು ಅಂತ. ಹೇಮಲತಾ ತನ್ ಸೊಸೆಗೆ ಹೇಳಿದ್ರು,
ನೋಡು, ನಾನು ಕೆಲವು ದಿನಗಳ ಕಾಲ ದೇವರ ದರ್ಶನಕ್ಕೋಸ್ಕರ ಯಾತ್ರೆ ಹೋಗ್ತಾ ಇದ್ದೀನಿ. ಸ್ವಲ್ಪ ದಿನ ಆದ್ಮೇಲೆ ಬರ್ತೀನಿ. ನೀವ್ ವಾಪಸ್ ಬರ್ದೇ ಇದ್ರೂ ಏನ್ ತೊಂದ್ರೆ ಇಲ್ಲ.
ಹಾಗ್ ಹೇಳಿ ಹೇಮಲತಾ ಅವರು ಅವ್ರ ಬಟ್ಟೆಗಳನ್ನ ತಗೊಂಡು ಅವ್ರ ತಂಗಿ ಸ್ವರ್ಣಲತಾ ಜೊತೆ ಮನೆ ಬಿಟ್ಟು ಹೊರ್ಟೋದ್ರು. ಅವ್ರ್ ಹೋದ್ಮೇಲೆ ಮನೇಲಿ ಪಲ್ಲವಿ ತುಂಬಾ ಸಂತೋಷವಾಗಿದ್ಲು. ಕೆಲವು ತಿಂಗಳುಗಳು ಕಳೀತು. ಈಗ ನೋಡಿದ್ರೆ ಸ್ವರ್ಣಲತಾ ಒಬ್ರೇ ಮನೆಗ್ ವಾಪಸ್ ಬಂದ್ರು.
ನೋಡು ಮಗು, ನಿಮ್ಮತ್ತೆ ಯಾತ್ರಾ ಸ್ಥಳ ಸೇರಕ್ಕೂ ಮುಂಚೆನೆ ಭಗವಂತನ್ ಪಾದ ಸೇರ್ಕೊಂಡ್ಬಿಟ್ಲು. ಏನ್ ಮಾಡೋದು? ಏನು ಅತ್ತೆಯವ್ರೇ, ಅತ್ತೆಯವ್ರೇ.
ಪಲ್ಲವಿ ಅಳೋ ತರ ತುಂಬಾ ನಾಟಕ ಮಾಡಿದ್ಲು. ಎಲ್ಲ ಕ್ರಿಯೆಗಳು ಮುಗಿದ್ಮೇಲೆ ಪಲ್ಲವಿ ತನ್ ಗಂಡನ್ ಜೊತೆ ತುಂಬಾ ಖುಷಿಯಾಗಿದ್ಲು. ಒಂದಿನ ಪಲ್ಲವಿ ಮನೇಲಿ ಒಂಟಿಯಾಗಿದ್ಲು. ಆಗ ಅವಳು ಒಂದ್ ಆತ್ಮ ನೋಡಿದ್ಲು. ಮಾರನೇ ದಿನ ಹೇಮಲತಾ ದೆವ್ವದ್ ರೂಪದಲ್ಲಿ ಪಲ್ಲವಿ ಮುಂದೆ ಬಂದು ನಿಂತ್ಕೊಂಡ್ಲು. ಪಲ್ಲವಿ ಜೋರಾಗ್ ಕಿರ್ಚ್ಕೊಂಡು ತಲೆ ತಿರುಗ್ ಬಿದ್ದೋದ್ಲು. ಇದೇ ರೀತಿ ಹಲವಾರು ದಿನಗಳು ಹೇಮಲತಾ ತನ್ ಪಲ್ಲವಿ ಮುಂದೆ ದೆವ್ವದ್ ರೂಪದಲ್ಲಿ ಹೆದರ್ಸ್ತಾನೇ ಇದ್ಲು.
ಭೂತ ಭೂತ!
ಒಂದಿನ ಪಲ್ಲವಿ ಅಡ್ಗೆ ಮನೆಯಲ್ಲಿ ಒಂಟಿಯಾಗಿದ್ದಾಗ ಹೇಮಲತಾ ಮತ್ತೆ ದೆವ್ವ ಆಗಿ ಅವಳ ಮುಂದೆ ಬಂದ್ ನಿಂತ್ಕೊಂಡ್ಲು.
ಅಯ್ಯೋ, ಏನ್ರಿ ಏನ್ರಿ?
ಪಂಕಜ್ ಓಡೋಡ್ಕೊಂಡ್ ಬಂದ. ಹೇಮಲತಾ ಇದನ್ ನೋಡಿ ಪಂಕಜ್ ಹತ್ರ ಬಂದ್ರು.
ಮಗನೇ, ನಾನಿನ್ನೂ ಜೀವಂತವಾಗಿದ್ದೀನಿ. ನಾನು ಸೊಸೆಗೆ ಬುದ್ಧಿ ಕಲ್ಸಕ್ಕೋಸ್ಕರ ಸತ್ತು ಭೂತ ಆಗುವಂತಹ ನಾಟಕ ಆಡ್ದೆ.
ಅವಳಿಗೆ ಪಾಠ ಕಲ್ಸಕ ಅದ್ಯಾಕೆ?
ಸೊಸೆ, ಈಗ ನಿಜನ ಪಂಕಜ್ಗೆ ನೀನ್ ಹೇಳ್ತ್ಯಾ ಅಥವಾ ನಾನ್ ಹೇಳಲಾ? ನಾನು ನೀವಿಲ್ಲಿಂದ ಸಿಟಿಗೆ ಹೋದ್ಮೇಲೆ ನಿಮ್ಮಮ್ಮನ ಹತ್ರ ಕೆಟ್ಟದಾಗ್ ನಡ್ಕೊಂಡೆ, ಮತ್ತೆ ಅವರು ಇದರಿಂದ ಬೇಸರಗೊಂಡು ತೀರ್ಥಯಾತ್ರೆಗೆ ಹೋದ್ರು.
ಛೀ, ನೀನ್ ಹೀಗ್ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನೀನ್ ಮಾಡಿರೋ ತಪ್ಪಿಗೆ ಅಮ್ಮ ನಾನ್ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ.
ಹೇಮಲತಾ ಈ ರೀತಿ ನಾಟಕ ಮಾಡಿದ್ರಿಂದ ಪಂಕಜ್ಗೆ ತನ್ ಹೆಂಡ್ತಿಯ ನಿಜ ಸ್ವರೂಪ ಗೊತ್ತಾಯ್ತು. ಆಮೇಲೆ ಪಲ್ಲವಿಗೂ ಒಂದ್ ಒಳ್ಳೆ ಪಾಠ ಕಲ್ತಾಗಾಯ್ತು. ಅದಕ್ಕೆ ಹೇಳೋದು ಒಳ್ಳೆಯವ್ರ ತರ ನಾಟಕ ಮಾಡ್ಬಾರ್ದು ಅಂತ. ಯಾಕಂದ್ರೆ ಸತ್ಯಾಂಶ ಯಾವತ್ತಾದ್ರೂ ಹೊರಗಡೆ ಬಂದೇ ಬರುತ್ತೆ ಅಂತ. ವಿಪಿನ್ ಮತ್ತೆ ಪ್ರಭಾ ತಮ್ಮ ಊರ್ ಬಿಟ್ಟು ಸಿಟಿಯಲ್ಲಿ ವಾಸ ಮಾಡಕ್ ಹೊರಟಾಗ,
ಅಮ್ಮ, ನೀವು ನಮ್ ಜೊತೆಗೇನೆ ಸಿಟಿಗೆ ಬಂದ್ಬಿಡಿ. ನಿಮ್ಮೊಬ್ಬರನ್ನೇ ಬಿಟ್ಟು ಹೋಗೋದಕ್ಕೆ ನನ್ಗಂತೂ ಒಂಚೂರು ಮನ್ಸಿಲ್ಲ ಅಮ್ಮ.
ಇಲ್ಲ ಮಗು, ನಾನ್ ಇಲ್ಲೇ ಇರ್ತೀನಿ. ಈ ಊರ್ ಬಿಟ್ಟು ನಾನ್ ಎಲ್ಲೂ ಬರೋದಿಲ್ಲ. ಯಾಕೆ ಅಂದ್ರೆ ಇದರ ನೆನಪು ನನ್ನ ಮನಸ್ಸಲ್ಲಿ ಕಾಡ್ತಾ ಇದೆ. ಮತ್ತು ನಾನಿಲ್ಲಿ ಒಬ್ಳೇ ಏನಿಲ್ಲ, ನನ್ನ ಜೊತೆ ಈ ಗಂಗಾ ಇದ್ದಾಳೆ. ಇವಳು ನನ್ನನ್ನ ಹುಷಾರಾಗಿ ನೋಡ್ಕೋತಾಳೆ. ನೀವು ನಮ್ ಜೊತೆ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ನಮ್ಗೆ ತುಂಬಾ ಖುಷಿ ಆಗ್ತಿತ್ತು ನೀವು ನಮ್ ಜೊತೆಗಿದ್ದೀರಾ ಅಂತ. ನೀವು ನನ್ ಬಗ್ಗೆ ಏನೂ ಯೋಚಿಸ್ಬೇಡಿ. ನಾನ್ ಇದೇ ಊರಲ್ಲಿ ಆರಾಮವಾಗಿರ್ತೀನಿ. ಹಾಗೆ ನೀವು ಕೂಡ ಸಿಟಿಗ್ ಹೋಗಿ ಆರಾಮದಿಂದ ಜೀವನ ಸಾಗ್ಸಿ. ಮತ್ತೆ ವಿಪಿನ್, ನೀನು ನಿನ್ನ ದೊಡ್ಡ ಕೆಲ್ಸಕ್ಕೋಸ್ಕರ ಪ್ರಯತ್ನ ಪಡು, ನನ್ ಬಗ್ಗೆ ಯೋಚನೆ ಬಿಡು ಮತ್ತು ಒಬ್ರಿಗೊಬ್ರು ಪ್ರೀತಿಯಿಂದ ನಡೆದುಕೊಳ್ಳಿ. ಮತ್ತೆ ನನ್ನ ಆಶೀರ್ವಾದ ನಿಮ್ಮಿಬ್ಬರ ಮೇಲೂ ಸದಾಕಾಲ ಇರುತ್ತೆ.
ವಿಪಿನ್ ಮತ್ತೆ ತನ್ನ ಹೆಂಡ್ತಿ ಆಶೀರ್ವಾದ ತಗೊಂಡು ಇಬ್ರು ಸಿಟಿಲಿ ವಾಸ ಮಾಡಕ್ ಹೊರಟ್ರು. ಹಳ್ಳಿಯಲ್ಲಿ ವಯಸ್ಸಾಗಿರೋ ತಾಯಿ ಒಂಟಿ ಆಗ್ಬಿಟ್ಟಿದ್ಲು. ಮನೆ ಕೆಲಸದವಳು ಗಂಗಾ ಅವ್ರ ಜೊತೆ ಇರ್ತಿದ್ಲು. ಗಂಗಾ ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ಲು.
ಅಂದ್ರೆ ಕಸ ಗುಡ್ಸೋದು, ಅಡ್ಗೆ ಮಾಡೋದು, ಆಮೇಲೆ ಪ್ರತಿಯೊಂದ್ ಕೆಲ್ಸನೂ ಮಾಡ್ತಿದ್ಲು. ಗಂಗಾ ಅವ್ರ ಮನೆಯಲ್ಲಿ ತುಂಬಾ ವರ್ಷಗಳಿಂದ ಕೆಲ್ಸ ಮಾಡ್ತಿದ್ರು. ಅದಕ್ಕೆ ಆ ವಯಸ್ಸಾಗಿರೋ ಅಜ್ಜಿಗೆ ಗಂಗಾ ಮೇಲೆ ತುಂಬಾ ವಿಶ್ವಾಸ ಇತ್ತು. ಅವಳ ಕೆಲ್ಸ ಎಲ್ಲ ಮುಗಿಸಿದ್ಮೇಲೆ ಗಂಗಾ ಅಜ್ಜಿಗೆ ಯಾವಾಗ್ಲೂ ಸೇವೆ ಮಾಡ್ತಿರ್ತಿದ್ಲು. ಕೆಲ್ಸ ಎಲ್ಲ ಮುಗಿಸ್ಕೊಂಡು ಗಂಗಾ ತನ್ ಮನೆಗ್ ಹೊರಟ್ಲು.
ಏನಿವತ್ತು ನೀನು ಇಷ್ಟೊಂದು ಲೇಟಾಗಿ ಬರ್ತಾ ಇದೀಯ ಮನೆಗೆ?
ಹೌದು, ನಾನು ಆ ಅಜ್ಜಿಯ ಕಾಲ್ ಒತ್ಬೇಕಿತ್ತು. ಯಾಕೆಂದ್ರೆ ಅವ್ರ ಮಗ ಮತ್ತು ಸೊಸೆ ಸಿಟಿಗ್ ಹೋಗಿದಾರೆ. ಪಾಪ ಅಜ್ಜಿ ಒಬ್ರೇ ಇರ್ತಾರಲ್ಲ.
ಏನೋ ಒಬ್ಳೇ ಇದ್ದಾಳಾ?
ಹಾ.
ಅವಳು ಒಬ್ಳೇ ಇದ್ದಾಳೆ ಅಂದ್ರೆ ನೀನು ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡ್ಕೊಂಡು ತಗೊಂಡ್ ಬಾ ಅಲ್ಲಿಂದ. ಅವಳಿಗೆ ಏನ್ ಗೊತ್ತಾಗತ್ತೆ? ಹೇಗೂ ನಮ್ಮನೇಲಿರೋ ಹರ್ಕು ಮುರ್ಕೊಂಡು ತಿನ್ಕೊಂಡು ನಾನಂತೂ ಬೇಜಾರಾಗ್ಬಿಟ್ಟಿದ್ದೀನಿ.
ಆಯ್ತು, ನಾಳೆ ಏನಾದ್ರೂ ಮಾಡಿಸ್ಕೊಂಡ್ ಬರ್ತೀನಿ.
ಮಾರನೇ ದಿನ ಗಂಗಾ ಮತ್ತೆ ಕೆಲ್ಸಕ್ ಹೋದ್ಲು. ಅವಳು ಎಲ್ಲ ಕೆಲ್ಸ ಮುಗ್ಸಿದ್ಮೇಲೆ ಅಡ್ಗೆನೂ ಮುಗ್ಸಿ ತನ್ ಗಂಡನ್ಗೋಸ್ಕರ ಪಾಯ್ಸನೂ ತಗೊಂಡ್ ಬಂದ್ಲು. ಇದೇ ರೀತಿ ದಿನನಿತ್ಯ ನಡೀತಾ ಹೋಯ್ತು. ಗಂಗಾ ತಾನ್ ಕೆಲ್ಸ ಮಾಡೋ ಮನೆಯಿಂದ ಪ್ರತಿದಿನ ಏನಾದ್ರೂ ಅಡ್ಗೆ ಮಾಡ್ಕೊಂಡು ಮನೆಗ್ ವಾಪಸ್ ತಗೊಂಡ್ ಹೋಗ್ತಿದ್ಲು. ಇದನ್ ನೋಡ್ತಾ ನೋಡ್ತಾ ಗಂಗನ್ ಗಂಡನ್ಗೆ ದುರಾಸೆ ಜಾಸ್ತಿ ಆಯ್ತು. ಗಂಗನ್ ಗಂಡ ಬರೀ ತಿನ್ನೋದಲ್ದೆ ಬೇರೆ ಅಮೂಲ್ಯವಾದ ವಸ್ತುಗಳ್ನ ಮನೆಯಿಂದ ತಗೊಂಡ್ ಬರಕ್ ಹೇಳ್ದ. ಗಂಗಾ ಕೂಡ ತನ್ ಪತಿ ಹೇಳಿದ್ ಮಾತ್ನ ಒಪ್ಕೊಂಡ್ಲು. ಒಂದಿನ ಗಂಗಾ ಕೆಲವು ಚಮಚಗಳನ್ನ ಮನೆಗ್ ತಗೊಂಡ್ ಹೋದ್ಲು. ಮಾರನೇ ದಿನ ಒಂದು ಹಿತ್ತಾಳೆ ಚೊಂಬು, ಮೂರನೇ ದಿನ ಬೇರೆ ಯಾವ್ದಾದ್ರೂ ಪಾತ್ರೆ. ಇದೇ ತರ ತುಂಬಾ ದಿನಗಳು ನಡಿಯಕ್ ಶುರುವಾಯ್ತು. ಒಂದಿನ ಅಜ್ಜಿ ತನ್ ಪೂಜೆ ರೂಮಲ್ಲಿ ಬೆಳ್ಳಿ ಚಮಚನ ಹುಡುಕ್ತಾ ಇದ್ರು.
ಗಂಗಾ, ಅರೆ ಓ ಗಂಗಾ, ನನ್ನ ಬೆಳ್ಳಿ ಚಮಚ ಏನಾದ್ರೂ ನೋಡಿದ್ಯಾ? ಅಮ್ಮ, ಅಲ್ಲೇ ಇರ್ಬೇಕು. ನೆನ್ನೆ ನೀವದನ್ನ ಅಲ್ಲೇ ಇಟ್ಟಿದ್ರಲ್ಲ.
ಅಜ್ಜಿ ಆ ಬೆಳ್ಳಿ ಚಮಚನ ತುಂಬಾ ಹುಡ್ಕಾಡಿದ್ರು. ಆದ್ರೆ ಆ ಬೆಳ್ಳಿ ಚಮಚ ಸಿಗ್ಲಿಲ್ಲ. ಮಾರನೇ ದಿನ ಅಜ್ಜಿ ಆ ಹಿತ್ತಾಳೆ ಚೊಂಬ್ನ ಹುಡ್ಕೋಕ್ ಶುರು ಮಾಡಿದ್ರು. ಆದ್ರೆ ಎಷ್ಟ್ ಹುಡ್ಕಿದ್ರೂ ಅದು ಕೂಡ ಸಿಗ್ಲಿಲ್ಲ. ಆಗ ಅಜ್ಜಿಗೆ ಒಂದ್ ಯೋಚನೆ ಬಂತು.
ಖಂಡಿತ ಏನೋ ತಪ್ಪಾಗಿದೆ. ವಸ್ತುಗಳು ಹೇಗೆ ಮಾಯ ಆಗೋದಕ್ಕೆ ಸಾಧ್ಯ? ಏನ್ ನಡೀತಿದ್ಯೋ?
ಕೆಲವು ದಿನಗಳ ನಂತರ ಆ ಅಜ್ಜಿ ಒಂದು ಹಾವಾಡ್ಸೋನತ್ರ ಹೋದ್ರು. ಆ ಹಾವಾಡಿಗನತ್ರ ಒಂದು ಸಾಕಿರೋ ಹಾವನ್ನ ಖರೀದಿ ಮಾಡಿದ್ರು. ಆಮೇಲೆ ಆ ಹಾವನ್ನ ಒಂದು ಡಬ್ಬದಲ್ಲಿ ಹಾಕೊಂಡ್ ಹೋದ್ರು. ಆಮೇಲೆ ಆ ಡಬ್ಬಾನ ಮನೆಗ್ ತಗೊಂಡು ವಾಪಸ್ ಬಂದ್ರು.
ಗಂಗಾ, ಈ ಡಬ್ಬಾನ ನನ್ನ ಮಂಚದ ಹತ್ರ ಇಡು. ಇದ್ರಲ್ಲಿ ನನ್ನ ಚಿನ್ನದ ಬಳೆಗಳಿದೆ.
ನಾಳೆ ನನ್ನ ಅಕ್ಕನ ಮಗಳ ಮದುವೆ ಇದೆ. ಅದಕ್ಕೋಸ್ಕರ ಇದನ್ನ ಉಡುಗೊರೆಗಾಗಿ ತಗೊಂಡ್ ಬಂದಿದ್ದೀನಿ. ಹುಷಾರಾಗಿ ಎತ್ತಿಡು. ಸರಿ ಅಮ್ಮ.
ಗಂಗಾ ಆ ಡಬ್ಬ ತಗೊಂಡು ಅಜ್ಜಿ ಆ ಹಾಸ್ಗೆ ಮೇಲೆ ಅವ್ರ್ ಹೇಳ್ದಾಗೆ ಇಟ್ಲು. ಆಮೇಲೆ ದಿನನಿತ್ಯದ ಹಾಗೆ ಅವಳ ಕೆಲ್ಸಗಳನ್ನ ಮಾಡ್ಕೊಳಕ್ ಶುರು ಮಾಡಿದ್ಲು. ಆದ್ರೆ ಕೆಲ್ಸ ಮಾಡ್ಬೇಕಾದ್ರೆ ಅವಳ ದೃಷ್ಟಿ ಆ ಡಬ್ಬದ್ ಮೇಲೆ ಜಾಸ್ತಿ ಇತ್ತು. ಅವಳ ಮನ್ಸಲ್ಲಿ ಚಿನ್ನದ ಬಳೆಗಳ ದುರಾಸೆ ಜಾಸ್ತಿ ಆಗಿತ್ತು. ಸಾಯಂಕಾಲ ಗಂಗಾ ಅಜ್ಜಿ ಕಾಲನ್ನ ಒತ್ತುತ್ತಾ ಇದ್ಲು. ಆಮೇಲೆ ಅಜ್ಜಿ ನಿದ್ರೆ ಹೋಗ್ಬಿಟ್ರು. ಅಜ್ಜಿ ಮಲ್ಗದ್ ಕೂಡ್ಲೆ ಗಂಗಾದು ದುರಾಸೆ ರೂಪ ಹೊರಗಡೆ ಬಂತು. ಆಮೇಲೆ ಅವಳು ಡಬ್ಬ ತೆಗೆದ್ ನೋಡಿದ್ ಕೂಡ್ಲೆ ಡಬ್ಬದಲ್ಲಿರೋ ಹಾವನ್ನ ನೋಡಿ ಗಂಗಾಗೆ ತುಂಬಾ ಹೆದ್ರಿಕೆ ಆಯ್ತು. ಆಮೇಲೆ ಅವಳು ಅಲ್ಲಿಂದ ಇಲ್ಲಿಗೆ ಓಡೋದಕ್ ಶುರು ಮಾಡಿದ್ಲು.
ಹಾವು! ಹಾವು! ಅಯ್ಯೋ ಕಾಪಾಡಿ ಹಾವು! ಹಾವು! ಅಯ್ಯೋ ಕಾಪಾಡಿ ಹಾವು!
ಕಿರ್ಚಾಟ ಕೇಳಿದ್ ಕೂಡ್ಲೆ ಅಜ್ಜಿ ಎಚ್ಚರ ಮಾಡ್ಕೊಂಡ್ರು. ಆಮೇಲೆ ಆ ಹಾವ್ನ ಕೈಯಲ್ಲಿ ಹಿಡ್ಕೊಂಡ್ರು. ಆಮೇಲೆ ಮತ್ತೆ ಅದನ್ನ ಡಬ್ದೊಳಗಡೆ ಇಟ್ಟು ಮುಚ್ಬಿಟ್ರು.
ನನಗೆ ಗೊತ್ತಿತ್ತು ನೀನೇ ವಸ್ತುಗಳನ್ನ ಕಳುವು ಮಾಡ್ತಾ ಇದ್ದಿದ್ದು ಅಂತ. ನಾನು ನಿನಗೆ ಬುದ್ಧಿ ಕಲ್ಸಕ್ಕೋಸ್ಕರ ಹೀಗ್ ಮಾಡ್ದೆ. ನೀನ್ ಏನಂತ ತಿಳ್ಕೊಂಡಿದ್ದೆ? ನಾನು ಒಬ್ಳೇ ಇದ್ದೀನಿ, ನೀನ್ ಮಾಡ್ತಾ ಇರುವ ಕಳ್ತನದ ಬಗ್ಗೆ ನನಗೇನು ಗೊತ್ತಾಗೋದಿಲ್ಲ ಅಂತಾನಾ? ನನಗೆ ಮೊದ್ಲೇ ಇದ್ರ ಬಗ್ಗೆ ಚೆನ್ನಾಗ್ ಗೊತ್ತಿತ್ತು. ಮೊದಲು ಊಟ ಮಾತ್ರ ತಗೊಂಡ್ ಹೋಗ್ತಿದ್ದೆ. ನಾನ್ ಅನ್ಕೊಳ್ತಿದ್ದೆ ಊಟ ಮಾತ್ರ ತಾನೇ ತೆಗೆದ್ಕೊಂಡ್ ಹೋಗ್ಲಿ ಅಂತ. ಆದ್ರೆ ಬರ್ತಾ ಬರ್ತಾ ನಿನ್ನಲ್ಲಿದ್ದ ಆಸೆ ಅತಿಯಾಗ್ ಹೋಯ್ತು ಮತ್ತು ನೀನು ಕಳ್ತನ ಮಾಡೋದಕ್ ಶುರು ಮಾಡ್ದೆ. ನಾಚಿಕೆ ಆಗ್ಬೇಕು ನಿನ್ಗೆ. ಯಾವ ತಟ್ಟೆನಲ್ಲಿ ತಿಂತೀಯೋ ಅದೇ ಜಾಗದಲ್ಲಿ ಗಲೀಜು ಮಾಡ್ತೀಯ ನೀನು.
ಗಂಗಾ ಬಿಕ್ಕಿ ಬಿಕ್ಕಿ ಅಳೋದಕ್ ಶುರು ಮಾಡಿದ್ಲು. ಈ ಕಥೆಯಿಂದ ನಮ್ಗೇನ್ ಅರ್ಥ ಆಯ್ತು ಅಂದ್ರೆ, ಮನುಷ್ಯಂಗೆ ದುರಾಸೆ ಇದ್ರೆ ಕೆಟ್ಟ ಕೆಲ್ಸ ಮಾಡೋದಕ್ಕೆ ದಾರಿ ಮಾಡ್ಕೊಡುತ್ತೆ ಅಂತ. ಹೇಗೆ ದುರಾಸೆಯಿಂದ ಗಂಗಾ ಮನೇಲಿರೋ ವಸ್ತುಗಳ್ನೆಲ್ಲ ಕದಿಯಕ್ ಶುರು ಮಾಡಿದ್ಲು ಅಂತ.